Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. Luke chapter 2, verse 17. When the shepherds saw him, they told them what the angel had said about the child. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 17ನೇ ವಚನ. ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ್ದ ಮಾತನ್ನು ತಿಳಿಯಪಡಿಸಿದರು. ಇಲ್ಲಿ ಕುರುಬರು ರಾತ್ರಿ ವೇಳೆಯಲ್ಲಿ ಹೊಲದಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯ್ತಾ ಇದ್ದರು. ಆ ಸಂದರ್ಭದಲ್ಲಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಆ ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸುತ್ತ ಆ ಬೆಳಕಿನ ನಿಮಿತ್ತವಾಗಿ ಅವರು ಬಹಳವಾಗಿ ಹೆದರಿಕೊಂಡರು. ಆಗ ಆ ದೇವದೂತನು ಹೆದರಬೇಡಿರಿ ಎಂಬುದಾಗಿ ಹೇಳುತ್ತಾನೆ. ಹೌದು, ಸತ್ಯವೇದದಲ್ಲಿ ಭಯಪಡಬೇಡ ಎನ್ನುವ ಪದವು 365 ಸಾರಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಒಂದು ವರ್ಷಕ್ಕೆ 365 ದಿನಗಳಿರುವಾಗ ಒಂದೊಂದು ದಿನಕ್ಕೆ ಒಂದು ವಾಗ್ದಾನದ ವಚನದ ಮೇರೆಗೆ ದೇವರು ಪ್ರತಿನಿತ್ಯ ನನಗೂ ನಿನಗೂ ಹೇಳ್ತಾ ಇದ್ದಾರೆ, ಹೆದರಬೇಡ, ಭಯಪಡಬೇಡ ಎಂಬುದಾಗಿ, ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ ದೇವರು ಹೇಳುತ್ತಿರುವಾಗ ನಾವು ಯಾವ ವಿಷಯಕ್ಕೂ ಹೆದರುವುದು ಬೇಡ ಪ್ರಿಯರೇ. ಇಲ್ಲಿ ದೇವದೂತನ ಹೇಳ್ತಾ ಇದ್ದಾನೆ, ಇಡೀ ಜನರಿಗೆ, ಲೋಕದ ಎಲ್ಲ ಜನರಿಗೆ ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಒಂದು ಒಳ್ಳೆ ಸಮಾಚಾರವನ್ನು ನಿಮಗೆ ತಿಳಿಸುವುದಕ್ಕೆ ನಾನು ಬಂದಿದ್ದೇನೆ ಎಂಬುದಾಗಿ ಹೇಳ್ತಾರೆ. ಆ ಸಮಾಚಾರ ಯಾವುದು ಎನ್ನುವುದಾದರೆ ಅದು ದಾವೀದನ ಊರಿನಲ್ಲಿ ನಿಮಗೋಸ್ಕರವಾಗಿಯೇ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಹೌದು, ನನ್ನನ್ನು ನಿನ್ನನ್ನು ರಕ್ಷಿಸುವುದಕ್ಕಾಗಿಯೇ ರಕ್ಷಕನಾಗಿ 2000 ವರ್ಷಗಳ ಹಿಂದೆ ಮಗುವಾಗಿ ಕ್ರಿಸ್ತನು ಜನಿಸಿ ಬಂದಿದ್ದಾನೆ. ಆ ಮಗುವಿನ ಬಗ್ಗೆ ಆ ಕುರುಬರು ಕೇಳಿಸಿಕೊಳ್ಳುತ್ತಾ ಇರುವಾಗಲೇ ಪಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು ದೇವರನ್ನು ಕೊಂಡಾಡಿದರು ಪ್ರಿಯರೇ. ಆ ಸಂಗತಿಯನ್ನು ಕೇಳಿಸಿಕೊಂಡ ಕೂಡಲೇ ಆ ಕುರುಬರು ಹೀಗೆ ಅಂದುಕೊಳ್ಳುತ್ತಾರೆ, ನಾವು ಈಗಲೇ ಬೆತ್ಲೆಹೇಮಿಗೆ ಹೋಗಬೇಕು, ಆ ದೂತನು ನಮಗೆ ತಿಳಿಯಪಡಿಸಿದ್ದನ್ನು ನಾವು ಅಲ್ಲಿ ಹೋಗಿ ನೋಡೋಣ ಎಂಬುದಾಗಿ ತಮ್ಮ ತಮ್ಮಲ್ಲಿ ಮಾತಾಡಿಕೊಂಡು ತಟ್ಟನೆ ಎದ್ದು ಹೋದರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಆ ದೂತನಿಂದ ಕೇಳಿಸಿಕೊಂಡ ಕೂಡಲೇ ಅವರು ತಮ್ಮಲ್ಲಿ ಒಂದು ದೃಢ ನಿರ್ಧಾರವನ್ನು ಮಾಡಿಕೊಂಡರು. ಆ ಮಗುವನ್ನು ನಾವು ಪ್ರತ್ಯಕ್ಷವಾಗಿ ಕಾಣಬೇಕು ಎಂಬುದಾಗಿ ಯೋಚಿಸಿದರು. ಹೌದು ನನ್ನ ಪ್ರಿಯ ದೇವಜನರೇ, ಇದೇ ವಾರ್ತೆ ಇಂದು ನನಗೂ ನಿನಗೂ ಕೂಡ ತಿಳಿಸಲ್ಪಡ್ತಾ ಇದೆ. ನನಗೋಸ್ಕರ ನಿನಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ ಈ ವಿಷಯವನ್ನು ಕೇಳಿಸಿಕೊಂಡು ನಾವು ಏನು ಮಾಡುತ್ತಾ ಇದ್ದೇವೆ? ನಾವು ಕರ್ತನನ್ನು ನೋಡಲು ಆಶೆಯಿಂದ ಕಾತುರದಿಂದ ಕಾಯ್ತಾ ಇದ್ದೇವಾ? ಆತನನ್ನು ಬಯಸಿ ಹುಡುಕುತ್ತಾ ಇದ್ದೇವಾ? ಆ ಕುರುಬರು ಆತನನ್ನು ಹುಡುಕುತ್ತಾ ಹೋಗಿ ಆ ಗೋದಲಿಯಲ್ಲಿ ಮಗು ಮಲಗಿರುವುದನ್ನು ಕಂಡು ದೇವದೂತನು ಅವರಿಗೆ ಏನೇನು ತಿಳಿಸಿದ್ದನೋ ಅದೆಲ್ಲವನ್ನು ಅವರು ಅಲ್ಲಿ ತಿಳಿಯಪಡಿಸಿದರು ಪ್ರಿಯರೇ.
ಅದನ್ನೇ ಇಂದಿನ ವಾಕ್ಯದಲ್ಲಿ ದೇವರು ನಮಗೆ ಹೇಳುತ್ತಾ ಇರುವುದು. ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಲ್ಪಟ್ಟ ಎಲ್ಲ ವಿಷಯವನ್ನು ತಿಳಿಯಪಡಿಸಿದರು ಎಂಬುದಾಗಿ. ಆ ಮಗುವನ್ನು ಕಂಡಾಗ ಅವರಿಗೆ ಬಹಳ ಸಂತೋಷವಾಯಿತು. ಆ ಮಾತನ್ನು ಕೇಳಿಸಿಕೊಂಡ ಎಲ್ಲರೂ ಆ ಮಾತುಗಳಿಗೆ ಅತ್ಯಾಶ್ಚರ್ಯಪಟ್ಟರು. ಇಂದು ನನ್ನ ನಿನ್ನ ಕರ್ತವ್ಯ ಕೂಡ ಇದೇ ಆಗಿದೆ ಪ್ರಿಯರೇ. ಯೇಸು ಸ್ವಾಮಿಯ ಜನನದ ವಾರ್ತೆಯನ್ನು ನಾವು ಇಡೀ ಲೋಕಕ್ಕೆ ತಿಳಿಯಪಡಿಸಬೇಕಾಗಿದೆ. ಆ ಕುರುಬರು ತಿಳಿಸಿದ ಹಾಗೆ ಈ ಕ್ರಿಸ್ಮಸ್ ದಿನಗಳಲ್ಲಿ ನಾನು ನೀನು ಕೂಡ ಕ್ರಿಸ್ತನ ಜನನವನ್ನು ಇತರರಿಗೆ ಸಾರುವಂಥವರಾಗೋಣ. ಆಗ ನಮ್ಮ ಜೀವಿತದಲ್ಲಿ ಆಶೀರ್ವಾದವು ತುಂಬಿ ತುಳುಕುತ್ತದೆ. ಈ ಕ್ರಿಸ್ಮಸ್ ನಿನಗೆ ಒಂದು ಆಶೀರ್ವಾದದಾಯಕವಾದ ಕ್ರಿಸ್ಮಸ್ ಆಗಿರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಪ್ಪ. ಅಂದು ದೇವದೂತರ ಮೂಲಕವಾಗಿ ಕುರುಬರಿಗೆ ಕ್ರಿಸ್ತನ ಜನನದ ವಾರ್ತೆಯನ್ನು ತಿಳಿಯಪಡಿಸಿದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಪ್ಪ. ಅದೇ ವಾಕ್ಯವನ್ನು ಇಂದು ನಾವು ಕೂಡ ಕೇಳಿಸಿಕೊಂಡಿದ್ದೇವೆ ಸ್ವಾಮಿ. ನಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ದೇವ. ಈ ವಿಷಯವನ್ನು ನಾವು ಇತರರಿಗೆ ಸಾರುವುದಕ್ಕೋಸ್ಕರ ನಮ್ಮನ್ನು ನಿಮ್ಮ ಪಾತ್ರೆಯನ್ನಾಗಿ ಉಪಯೋಗಿಸಿಕೋ ಕರ್ತನೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಎಲ್ಲರನ್ನು ಆಶೀರ್ವಾದ ಮಾಡಪ್ಪ. ಅವರ ಕುಟುಂಬಗಳನ್ನು ಆಶೀರ್ವಾದ ಮಾಡು, ಅವರ ಮಕ್ಕಳನ್ನು ಆಶೀರ್ವಾದ ಮಾಡು. ಅವರು ಆತ್ಮೀಕ ವಿಷಯದಲ್ಲಿಯೂ ಲೌಕಿಕ ವಿಷಯದಲ್ಲಿಯೂ ಅಭಿವೃದ್ಧಿಯನ್ನು ಕಾಣಲಿಕ್ಕಾಗುವಂತೆ ಸಹಾಯ ಮಾಡಿದ್ರೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಅವರು ಯಾವ ವಿಷಯವಾಗಿ ದುಃಖಿತರಾಗಿರುವುದಾದರೂ, ಚಿಂತಿತರಾಗಿರುವುದಾದರೂ, ಅನಾರೋಗ್ಯತೆಯಲ್ಲಿರುವುದಾದರೂ ದೇವ, ಅವೆಲ್ಲವುಗಳಿಂದ ನೀನು ಬಿಡಿಸಿ ಕಾಪಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.